ನನ್ನ ಹೆಸರು ನಾರಾಯಣ ಎಂ, ಸಹ ಶಿಕ್ಷಕರು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಕೂಡಗಿ, Saragur ತಾಲೂಕು, ಮೈಸೂರು ಜಿಲ್ಲೆ. ಇಂದು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ ಎಂದು ಹದಿನಾರನೇ ಶತಮಾನದಲ್ಲಿ ಕೀರ್ತನೆ ಬರೆದು ಹಾಡಿದ ದಾಸಶ್ರೇಷ್ಠ ಕನಕದಾಸರ ಜಯಂತಿ. ಇವತ್ತು ಶ್ರೀ ಕನಕದಾಸರ ಜಯಂತಿಯ ಪ್ರಯುಕ್ತ ಶ್ರೀ ಕನಕದಾಸರ ಒಂದು ಪರಿಚಯವನ್ನು ನಾನು ಈ ಮೂಲಕ ಮಾಡಿಕೊಡಲಿದ್ದೇನೆ. ಶ್ರೀ ಕನಕದಾಸರು ಹದಿನಾರನೆಯ ಶತಮಾನಗಳಲ್ಲಿ ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರು. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ದಾಸ ಪರಂಪರೆಯಲ್ಲಿ ಬರುವ ಇನ್ನೂರ ಐವತ್ತಕ್ಕೂ ಹೆಚ್ಚು ದಾಸರಲ್ಲಿ ಇವರೊಬ್ಬರೇ ದಾಸಶ್ರೇಷ್ಠ ಎಂಬ ಬಿರುದು ಪಡೆದವರು. ಹಾಗೆಯೇ Kannada ಭಾಷೆಯ ಪ್ರಸಿದ್ಧ ಕೀರ್ತನೆಕಾರರು ಮತ್ತು ಪುರಂದರ ದಾಸರೊಂದಿಗೆ ಕರ್ನಾಟಕ ಸಂಗೀತಕ್ಕೆ ಅಪಾರ ಕೊಡುಗೆಯನ್ನು ನೀಡಿದವರು. ದಾಸ ಸಾಹಿತ್ಯಕ್ಕೆ ವೈಶಿಷ್ಟ್ಯಪೂರ್ಣವಾದ ಮೆರುಗನ್ನು ತಂದಿತ್ತ ಪಾಂಡಿತ್ಯಪೂರ್ಣ ಕವಿ ಕನಕದಾಸ. ಸಹಜ ಬದುಕಿನಿಂದ ಕೀರ್ತನಕಾರರಾಗಿ, ತತ್ವಜ್ಞಾನಿಯಾಗಿ, ಸಂತರಾಗಿ, ದಾರ್ಶನಿಕರಾಗಿ Kannada ನಾಡಿನ ಸಾಂಸ್ಕೃತಿಕ ಪರಂಪರೆಗೆ ಕನಕದಾಸರು ಅನನ್ಯ ಕೊಡುಗೆಯನ್ನು ನೀಡಿದ್ದಾರೆ. ಕನಕದಾಸರು ದಂಡನಾಯಕರಾಗಿದ್ದು ಯುದ್ಧದಲ್ಲಿ ಸೋತ ನಂತರ ಅವರಿಗೆ ವೈರಾಗ್ಯ ಉಂಟಾಗಿ ಹರಿಭಕ್ತ ದಾಸರಾದರು ಎಂಬ ಮಾತಿದೆ. ಕನಕದಾಸರು ತಮ್ಮ ಕೀರ್ತನೆಗಳಲ್ಲಿ ಭಕ್ತಿ, ವೈರಾಗ್ಯ, ಭಜನೆಗಳಷ್ಟೇ ಅಲ್ಲದೆ ಹದಿನಾರನೆಯ ಶತಮಾನದ ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಸಮರ ಸಾರಿದ್ದಾರೆ. ಸಾಮಾಜಿಕ ಮಡಿವಂತಿಕೆಯನ್ನು ಕುರಿತು ತಮ್ಮ ಕೀರ್ತನೆಗಳಲ್ಲಿ ವಿಡಂಬನೆಯಾಗಿ ಬಿಂಬಿಸಿದ್ದಾರೆ. ಇವರು ಸಮಾಜದ ಸ್ಥಿತಿಗತಿಗಳನ್ನು, ಮನುಷ್ಯ ಪ್ರೇರಿತ ಅಸಮಾನತೆಯನ್ನು ಅಳಿಸಿ ಹಾಕುವ ಪ್ರಯತ್ನ ಮಾಡಿದವರು. ಕನಕದಾಸರ ಹುಟ್ಟು ಮತ್ತು ಬೆಳವಣಿಗೆ. ಕನಕದಾಸರು ಸಾವಿರದ ಐನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಕುರುಬ ನಾಯಕ ಜನಾಂಗಕ್ಕೆ ಸೇರಿದ ಬಚ್ಚಮ್ಮ ಮತ್ತು ಬೀರಪ್ಪ ನಾಯಕ ಎಂಬ ದಂಪತಿಗಳ ಮಗನಾಗಿ ಜನಿಸಿದರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ಅವರು ಬಾಲ್ಯದಲ್ಲೇ ಕತ್ತಿವರಸೆ, ಕುದುರೆ ಸವಾರಿ ಮುಂತಾದ ಕಲೆಗಳಲ್ಲಿ ಪಾಂಡಿತ್ಯ ಪಡೆದಿದ್ದರು.
ಬಂಕಾಪುರ ಪ್ರಾಂತ್ಯದ ದಂಡನಾಯಕರಾಗಿಯೂ ಸೇವೆ ಸಲ್ಲಿಸಿದ್ದರು. ತಮ್ಮ ಬಳಿಯಿದ್ದ ಧನ ಕನಕವನ್ನು ಸಮಾಜ ಸೇವೆಗೆ ವಿನಿಯೋಗಿಸಿ ಕಾಗಿನೆಲೆಯಲ್ಲಿ ಆದಿಕೇಶವನ ದೇವಾಲಯ ನಿರ್ಮಿಸಿದರು. ಇದರಿಂದಾಗಿ ಕನಕ ಎಂದು ಪ್ರಸಿದ್ಧರಾದ ಇವರು ಶ್ರೀ ವ್ಯಾಸರಾಯರನ್ನು ಗುರುವಾಗಿ ಸ್ವೀಕರಿಸಿ ದಾಸತ್ವವನ್ನು ಸ್ವೀಕರಿಸಿದರು. ಕನಕದಾಸರ ಕೀರ್ತನೆಗಳು. ಕನಕದಾಸರು Kannada ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಅವರ ಕೀರ್ತನೆಗಳು ಭಕ್ತಿ, ವೈರಾಗ್ಯ, ಸಾಮಾಜಿಕ ಜಾಗೃತಿ ಮುಂತಾದ ವಿಷಯಗಳನ್ನು ಒಳಗೊಂಡಿವೆ. ಕನಕದಾಸರು ಜಾತಿ ಪದ್ಧತಿಯನ್ನು ತೀವ್ರವಾಗಿ ವಿರೋಧಿಸಿದ್ದು, ತಮ್ಮ ಕೀರ್ತನೆಗಳ ಮೂಲಕ ಸಮಾಜದಲ್ಲಿ ಸಮಾನತೆಯ ಸಂದೇಶವನ್ನು ಸಾರಿದವರು. ಕನಕದಾಸರು Kannada ಸಾಹಿತ್ಯದಲ್ಲಿ ಅಜರಾಮರ ಸ್ಥಾನವನ್ನು ಹೊಂದಿರುವ ಮಹಾನ್ ಸಂತ, ಕವಿ ಮತ್ತು ಸಂಗೀತಗಾರರು. ಅವರ ಕೀರ್ತನೆಗಳು ಭಕ್ತಿಗೆ ಹೊಸ ಆಯಾಮವನ್ನು ನೀಡಿ ಜನರಲ್ಲಿ ಜಾಗೃತಿ ಮೂಡಿಸಿದವು. ಕನಕದಾಸರ ಒಂದು ನಿರ್ದಿಷ್ಟ ಕೀರ್ತನೆ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಈ ಕೀರ್ತನೆಯಲ್ಲಿ ಕನಕದಾಸರು ಮಾಯೆಯ ಸ್ವರೂಪವನ್ನು ವಿವರಿಸುತ್ತಾರೆ. ಜಗತ್ತು ಮಾಯೆಯಂತೆ, ಅದು ನಶ್ವರವಾಗಿದೆ ಎಂದು ತಿಳಿಸುತ್ತಾರೆ. ಈ ಜಗತ್ತಿನಲ್ಲಿ ಸುಖ ದುಃಖಗಳು ಕ್ಷಣಿಕವಾದವು ಎಂದು ಹೇಳುತ್ತಾ ಭಗವಂತನಲ್ಲಿ ಶರಣಾಗತಿಯನ್ನು ಸೂಚಿಸುತ್ತಾರೆ. ಈ ಕೀರ್ತನೆ ಜೀವನದ ಸತ್ಯವನ್ನು ಸರಳವಾಗಿ ಮತ್ತು ಸುಂದರವಾಗಿ ತಿಳಿಸುತ್ತದೆ. ಕನಕದಾಸರ ಆಧ್ಯಾತ್ಮಿಕ ಜೀವನದ ತಿರುವು. ಕನಕದಾಸರು ಮೊದಲು ಒಬ್ಬ ಯೋಧರಾಗಿದ್ದರು. ಆದರೆ ಒಂದು ಯುದ್ಧದಲ್ಲಿ ಗಾಯಗೊಂಡ ನಂತರ ಅವರು ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ಪಡೆದುಕೊಂಡರು. ಭಗವಂತನಲ್ಲಿ ಶರಣಾಗತಿಯನ್ನು ಸ್ವೀಕರಿಸಿ ದಾಸರಾದರು. ಈ ಘಟನೆಯು ಅವರ ಜೀವನದಲ್ಲಿ ಒಂದು ಮಹತ್ವದ ತಿರುವು ಪಡೆದುಕೊಂಡಿತು. ಕನಕದಾಸರು ಕೇವಲ ಭಕ್ತರಲ್ಲದೆ ಒಬ್ಬ ಮಹಾನ್ ಸಮಾಜ ಸುಧಾರಕರಾಗಿದ್ದರು. ಅವರು ತಮ್ಮ ಕೀರ್ತನೆಗಳ ಮೂಲಕ ಜಾತಿ ವ್ಯವಸ್ಥೆ, ಮೂಢನಂಬಿಕೆಗಳು ಮತ್ತು ಅಸಮಾನತೆಯ ವಿರುದ್ಧ ಹೋರಾಡಿದವರು. ಅವರು ಎಲ್ಲ ಮನುಷ್ಯರು ಸಮಾನರು ಎಂದು ಬೋಧಿಸಿದರು. ಅವರ ಕೀರ್ತನೆಗಳು ಸಮಾಜದಲ್ಲಿನ ಕೆಟ್ಟ ಪದ್ಧತಿಗಳನ್ನು ಬದಲಾಯಿಸಲು ಪ್ರೇರೇಪಿಸಿದವು. ಕನಕದಾಸರ ಸಾಮಾಜಿಕ ಸುಧಾರಣೆಗಳು. ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದಲ್ಲಿನ ಅನೇಕ ಕೆಟ್ಟ ಪದ್ಧತಿಗಳನ್ನು ಖಂಡಿಸಿದರು ಮತ್ತು ಸುಧಾರಣೆಗೆ ಕರೆ ನೀಡಿದರು. ಅವರು ಜಾತಿ ಭೇದವನ್ನು ತೀವ್ರವಾಗಿ ವಿರೋಧಿಸಿದರು ಮತ್ತು ಎಲ್ಲ ಮಾನವರು ಸಮಾನರು ಎಂದು ಹೇಳಿದರು. ಸ್ತ್ರೀ ಶಿಕ್ಷಣದ ಮಹತ್ವವನ್ನು ಅರಿತು ಅವರ ಶಿಕ್ಷಣಕ್ಕೆ ಒತ್ತು ನೀಡಲು ಕರೆ ನೀಡಿದರು. ಸ್ತ್ರೀಯರು ಸಮಾಜದಲ್ಲಿ ಸಮಾನ ಸ್ಥಾನ ಪಡೆಯಬೇಕೆಂದು ಬಯಸಿದರು. ಸರಳ ಜೀವನವನ್ನು ನಡೆಸುವಂತೆ ಜನರಿಗೆ ಸಲಹೆ ನೀಡಿದರು.
ಭ್ರಷ್ಟಾಚಾರವನ್ನು ತೀವ್ರವಾಗಿ ಖಂಡಿಸಿದರು. ಜೊತೆಗೆ ಎಲ್ಲ ಧರ್ಮಗಳನ್ನು ಗೌರವಿಸುವಂತೆ ಮತ್ತು ಸಹಿಷ್ಣುತೆಯಿಂದ ಬದುಕುವಂತೆ ಜನರಿಗೆ ಕಲಿಸಿದರು. ಶ್ರೀ ಕನಕದಾಸರ ಪ್ರಮುಖ ಕೃತಿಗಳು ಮೋಹನ ತರಂಗಿಣಿ, ರಾಮಧಾನ್ಯ ಚರಿತೆ, ನಳಚರಿತ್ರೆ, ಹರಿಭಕ್ತ ಸಾರ ಇವು ಕನಕದಾಸರ ಪ್ರಮುಖ ಕೃತಿಗಳಾಗಿವೆ. ಕನಕದಾಸರ ಕೀರ್ತನೆಗಳು. ಕನಕದಾಸರು ರಚಿಸಿದ ಕೀರ್ತನೆಗಳು ಕೇವಲ ಭಕ್ತಿಗೆ ಸೀಮಿತವಾಗಿರದೆ ಸಮಾಜ, ಜೀವನ ಮತ್ತು ಮಾನವ ಸಂಬಂಧಗಳ ಬಗ್ಗೆ ಆಳವಾದ ಆಲೋಚನೆಗಳನ್ನು ಹೊಂದಿವೆ. ನಮ್ಮಮ್ಮ ಶಾರದೆ, ಶಾರದೆಯನ್ನು ತಾಯಿಯಾಗಿ ಕಂಡು ಜ್ಞಾನದ ದೇವತೆಯಾಗಿ ಸ್ತುತಿಸುವ ಕೀರ್ತನೆ ಇದಾಗಿರುತ್ತದೆ. ಹಣ್ಣು ಕೊಂಬುವ ಬನ್ನಿರಿ, ದೇವರನ್ನು ಸರಳವಾಗಿ ಭಜಿಸುವಂತೆ ಕರೆ ನೀಡುವ ಕೀರ್ತನೆ ಇದಾಗಿರುತ್ತದೆ. ಭಕ್ತಿ ಇಲ್ಲದ ನರಗೆ ಭಕ್ತಿ ಇಲ್ಲದ ಜೀವನ ವ್ಯರ್ಥ ಎಂದು ಹೇಳುವ ಕೀರ್ತನೆ ಇದು. ಕುಲ ಕುಲ ಕುಲವೆಂದು ಜಾತಿ ಭೇದವನ್ನು ಖಂಡಿಸುವ ಕೀರ್ತನೆ. ಒಲ್ಲೆನೆಂದರಾಗುವುದೇ ಸತ್ಯವನ್ನು ಹೇಳುವುದರ ಮಹತ್ವವನ್ನು ತಿಳಿಸುವ ಕೀರ್ತನೆ. ಶ್ರೀ ಕನಕದಾಸರ ಸಾಹಿತ್ಯದ ವಿಶೇಷತೆಗಳು: ಜನಸಾಮಾನ್ಯರಿಗೆ ಅರ್ಥವಾಗುವ ಸರಳ Kannada ಭಾಷೆಯಲ್ಲಿ ರಚನೆ, ಭಾವನೆಗಳನ್ನು ಪ್ರತಿಬಿಂಬಿಸುವ, ಸಹೃದಯವನ್ನು ಮುಟ್ಟುವ ಕೀರ್ತನೆಗಳು ಸಾಮಾಜಿಕ ವಿಮರ್ಶೆ, ಸಮಾಜದ ಕೆಟ್ಟ ಪದ್ಧತಿಗಳನ್ನು ಖಂಡಿಸುವ ಮತ್ತು ಸುಧಾರಣೆಗೆ ಕರೆ, ಜೀವನದ ಸತ್ಯಗಳನ್ನು ಹೇಳುವ ಮತ್ತು ಜೀವನ ನಡೆಸುವ ವಿಧಾನವನ್ನು ತಿಳಿಸುವ ಕೀರ್ತನೆಗಳು. ಎಲ್ಲ ಧರ್ಮಗಳನ್ನು ಗೌರವಿಸುವ ಮತ್ತು ಸಹಿಷ್ಣುತೆಯನ್ನು ಬೋಧಿಸುವ ಸರ್ವಧರ್ಮ ಸಮಭಾವದ ಕೀರ್ತನೆಗಳನ್ನು ಕನಕದಾಸರ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಕನಕದಾಸರ ಜೀವನದ ಇತರ ಘಟನೆಗಳು. ಕನಕದಾಸರು ಕೇವಲ ಕವಿ ಮಾತ್ರವಲ್ಲದೆ ಸಮಾಜ ಸುಧಾರಕರು ಮತ್ತು ದಾರ್ಶನಿಕರು ಆಗಿದ್ದರು. ಅವರು ತಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸಿದರೂ ತಮ್ಮ ಆದರ್ಶಗಳನ್ನು ಬಿಡಲಿಲ್ಲ. ವೈಷ್ಣವ ಧರ್ಮವನ್ನು ಅನುಸರಿಸುತ್ತಿದ್ದ ಅವರು ಒಬ್ಬ ಪ್ರತಿಭಾವಂತ ಸಂಗೀತಗಾರರಾಗಿದ್ದರು. ತಮ್ಮ ಜೀವನವನ್ನು ಸಮಾಜ ಸೇವೆಗೆ ಮುಡಿಪಾಗಿಟ್ಟಿದ್ದರು. ತಾವು ಸ್ಥಾಪಿಸಿದ ಕನಕಗಿರಿಯಲ್ಲಿ ತಮ್ಮ ಜೀವನದ ಕೊನೆಯ ದಿನಗಳನ್ನು ಕಳೆದರು. ತಮ್ಮ ಕೀರ್ತನೆಗಳ ಮೂಲಕ Kannada ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಇವರು Kannada ಸಾಹಿತ್ಯದ ಅಮೂಲ್ಯ ರತ್ನ. ಅವರ ಕೀರ್ತನೆಗಳು ಇಂದಿಗೂ ಪ್ರಸ್ತುತವಾಗಿವೆ. ಅವರ ಜೀವನ ಮತ್ತು ಕಾರ್ಯಗಳು ನಮಗೆ ಪ್ರೇರಣೆಯಾಗಬೇಕು. ಅವರು ಬಿತ್ತಿದ ಜಾತಿ, ಧರ್ಮ, ಭಾಷೆ, ಲಿಂಗ ಭೇದವನ್ನು ಮೀರಿದ ಸಮಾಜದ ಕನಸುಗಳನ್ನು ಯುವ ಮನಸ್ಸುಗಳ ಮಧ್ಯೆ ಹರಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ಏ ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು.
ಇಂದು ಕನಕದಾಸರ ಜಯಂತಿಯಾಗದ ಕಾರಣ ಅವರ ಪರಿಚಯವನ್ನು ನಾನು ಇದುವರೆಗೆ ಮಾಡಿಕೊಟ್ಟಿರ್ತೇನೆ. ಈ ಒಂದು ಕನಕದಾಸರ ಪರಿಚಯವನ್ನು ಮಾಡಿಕೊಡಲಿಕ್ಕೆ ಕಾರಣರಾದಂಥ Swami Vivekananda Youth Movement ninety point eight F M Janadhwani ಬಾನುಲಿ ಕಾರ್ಯಕ್ರಮಕ್ಕೆ ಈ ಒಂದು ಕನಕದಾಸರ ಕಿರು ಪರಿಚಯವನ್ನು ಮಾಡಿಕೊಟ್ಟಿರುತ್ತೇನೆ. Janadhwani ನೈಂಟಿ ಪಾಯಿಂಟ್ ಏಯ್ಟ್ ಬಾನುಲಿ ಕೇಂದ್ರದ ಎಲ್ಲ ನಿರ್ದೇಶಕರುಗಳಿಗೂ ಮತ್ತು ವ್ಯವಸ್ಥಾಪಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಶ್ರೀ ಕನಕದಾಸರ ಭಕ್ತಿಯ ಬಗ್ಗೆ ಇನ್ನೊಂದು ನಿದರ್ಶನ. ಕನಕದಾಸರಿಗೆ ಶ್ರೀಕೃಷ್ಣನ ದಿವ್ಯ ದರ್ಶನದ ಬಗ್ಗೆ ಅನೇಕ ಜನಪ್ರಿಯ ದಂತಕಥೆಗಳಿವೆ. ಅತ್ಯಂತ ಜನಪ್ರಿಯ ಐತಿಹ್ಯವೆಂದರೆ ಕನಕದಾಸರು ಉಡುಪಿಗೆ ಯಾತ್ರಿಕರಾಗಿ ದೇವಾಲಯಕ್ಕೆ ಭೇಟಿ ನೀಡಿದರು. ಶ್ರೀ ವಾದಿರಾಜ ತೀರ್ಥರು ಈ ಭಗವಂತನ ಭಕ್ತನ ಬಗ್ಗೆ ಕೇಳಿದರು ಮತ್ತು ದೇವಾಲಯದ ಮುಂಭಾಗದ ರಸ್ತೆ ಬದಿಯಲ್ಲಿ ಒಂದು ಗುಡಿಸಲಿನಲ್ಲಿ ಅವರು ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದರು. ಕನಕದಾಸರು ಗುಡಿಸಲಿನಲ್ಲಿ ತಮ್ಮ ತಂಬೂರವನ್ನು ನುಡಿಸುತ್ತಿದ್ದರು ಮತ್ತು ಹಾಡುತ್ತಿದ್ದರು. ಆದರೆ ಅವರು ಕೃಷ್ಣನ ವಿಗ್ರಹ ಹೇಗಿರಬಹುದೆಂದು ಯೋಚಿಸುತ್ತಿದ್ದರು. ಕೆಳವರ್ಗದವರಾದ ಅವರು ಸಂಪ್ರದಾಯದ ಪ್ರಕಾರ ದೇವಾಲಯಕ್ಕೆ ಪ್ರವೇಶಿಸಲು ಮತ್ತು ಕೃಷ್ಣನ ದರ್ಶನವನ್ನು ನಿಷೇಧಿಸಲಾಗಿತ್ತು. ದೇಗುಲದ ಗೋಡೆಯು ಮೂರ್ತಿ ಮತ್ತು ಕನಕದಾಸರ ನಡುವೆ ಇತ್ತು. ಕನಕದಾಸರು ಗುಟ್ಟಾಗಿ ದೇವಸ್ಥಾನ ಪ್ರವೇಶಿಸಿದಾಗ ವಾದಿರಾಜರಿಗೆ ತಿಳಿಯದಂತೆ ದೇವಸ್ಥಾನದ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದಿದ್ದರು. ಗರ್ಭಗುಡಿಯ ಹಿಂಬದಿಯ ಗೋಡೆಯ ಮುಂದೆ ಶಿಕ್ಷೆಯಾಗಿ ಆತನಿಗೆ ಚಾವಟಿ ಮತ್ತು ಸರಪಳಿಯನ್ನು ಹಾಕಲಾಯಿತು. ಹತಾಶ ನೋವಿನಲ್ಲಿ ಅವರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಹಾಡನ್ನು ಹಾಡಿದರು. ಅವರು ಹಾಡಿ ಮುಗಿಸಿದಾಗ ಅವರ ಸರಪಳಿಗಳು ಮುರಿದು ಭೂಕಂಪ ಸಂಭವಿಸಿ ಗೋಡೆಯು ಸ್ಫೋಟಗೊಂಡು ಇಟ್ಟಿಗೆಗಳನ್ನು ಒಡೆದು ಹಾಕಿತು.
ಸಾಂಪ್ರದಾಯಿಕವಾಗಿ ಪೂರ್ವಾಭಿಮುಖವಾಗಿದ್ದ ವಿಗ್ರಹವು ಕನಕದಾಸರ ಮುಖದ ಮುಂದೆ ಪವಾಡ ಸದೃಶವಾಗಿ ಪಶ್ಚಿಮದ ಕಡೆಗೆ ತಿರುಗಿತು. ಕನಕದಾಸರು ಕೃಷ್ಣನ ದರ್ಶನ ಪಡೆದರು. ವಾದಿರಾಜರು ಬಿರುಕಿನ ಬಗ್ಗೆ ತಿಳಿದುಕೊಂಡರು ಮತ್ತು ಬಿರುಕನ್ನು ಪ್ಲಾಸ್ಟರ್ ಮಾಡುವ ಬದಲು ಅದನ್ನು ಹಿಗ್ಗಿಸಿ ಕಿಟಕಿಯಾಗಿ ಪರಿವರ್ತಿಸಿದರು. ವಿಗ್ರಹವು ಒಮ್ಮೆ ತಿರುಗಿದರೆ ಅದು ಎಂದಿಗೂ ಅದರ ಮೂಲ ಸ್ಥಾನಕ್ಕೆ ಹಿಂತಿರುಗುವುದಿಲ್ಲ ಎಂದು ತಿಳಿದಿದ್ದರು. ಕನಕದಾಸರ ನೆನಪಿಗಾಗಿ ಈ ಕಿಟಕಿಗೆ ಕನಕನ ಕಿಂಡಿ ಅಥವಾ ಕನಕನ ಕಿಟಕಿ ಎಂದು ಹೆಸರಿಡಲಾಗಿದೆ. ಆಗಮಶಾಸ್ತ್ರಗಳ ಪ್ರಕಾರ ಹಿಂದೂ ದೇವಾಲಯಗಳು ಮತ್ತು ಅವುಗಳ ವಿಗ್ರಹಗಳನ್ನು ಪೂರ್ವಕ್ಕೆ ಅಭಿಮುಖವಾಗಿ ನಿರ್ಮಿಸಬೇಕು. ಏಕೆಂದರೆ ಸೂರ್ಯ ಪೂರ್ವದಿಂದ ಉದಯಿಸುವುದರಿಂದ ಪೂರ್ವವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಉಡುಪಿ ಕೃಷ್ಣ ದೇವಸ್ಥಾನವೊಂದು ಅಪವಾದವಾಗಿದೆ. ಪ್ರವಾಸಿಗರು ಪೂರ್ವದಿಂದ ಪ್ರವೇಶಿಸುತ್ತಾರೆ ಮತ್ತು ಪಶ್ಚಿಮಕ್ಕೆ ಎದುರಾಗಿರುವ ವಿಗ್ರಹವನ್ನು ನೋಡುತ್ತಾರೆ. ಒಂಬತ್ತು ವೀಕ್ಷಣಾ ದ್ಯುತಿರಂಧ್ರಗಳನ್ನು ಹೊಂದಿರುವ ಕಿಟಕಿಯು ಅಸ್ತಿತ್ವದಲ್ಲಿದೆ. ಅಲ್ಲಿ ಗೋಡೆಯು ಬಿರುಕು ಬಿಟ್ಟಿದೆ ಮತ್ತು ವಿಗ್ರಹವು ಕಿಟಕಿಯಿಂದ ಗೋಚರಿಸುತ್ತದೆ. ಕನಕದಾಸರ ಘಟನೆಯಿಂದಾಗಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ದೇವಸ್ಥಾನದೊಳಗೆ ಪ್ರವೇಶ ಕಲ್ಪಿಸಲಾಗಿದೆ. ವಿಗ್ರಹವನ್ನು ನೋಡಿದ ನಂತರವೇ ಸಂದರ್ಶಕರು ಮತ್ತು ದೇವಾಲಯದ ಅರ್ಚಕರು ದೇವಾಲಯವನ್ನು ಪ್ರವೇಶಿಸುತ್ತಾರೆ ಎಂಬ ಸಂಪ್ರದಾಯವಿದೆ. ಈ ದಿವ್ಯ ಘಟನೆಯನ್ನು ಸ್ಮರಿಸಲು ಶ್ರೀ ವಾದಿರಾಜರು ಕಿಟಕಿಯನ್ನು ಸ್ಥಾಪಿಸಿದರು ಎಂದು ನಂಬಲಾಗಿದೆ. ಇಣುಕು ರಂಧ್ರಗಳ ಟ್ರೆಲ್ಲಿಸ್ ವರ್ಕ್ ಹೊಂದಿರುವ ಈ ಕಿಟಕಿಯನ್ನು ಕನಕನ ಕಿಂಡಿ, ಕನಕನ ಕಿಟಕಿ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಈ ಕಿಟಕಿಯ ಮೂಲಕ ಇಣುಕಿ ನೋಡಿದಾಗ ಯಾತ್ರಾರ್ಥಿಯು ದೇವಾಲಯವನ್ನು ಪ್ರವೇಶಿಸದೆಯೇ ಕೃಷ್ಣನ ಚಿತ್ರದ ಸಿದ್ಧ ಮಿನುಗುವ ದೃಶ್ಯವನ್ನು ಹೊಂದಬಹುದು. ಈ ಕಿಟಕಿಯನ್ನು ಸ್ಥಾಪಿಸಿದ ನಂತರ ಎಲ್ಲ ಭಕ್ತರು ದೇವಾಲಯವನ್ನು ಪ್ರವೇಶಿಸುವ ಮೊದಲು ಗರ್ಭಗುಡಿಯನ್ನು ಹುಡುಕಲು ಇಡೀ ದೇವಾಲಯದ ಮೂಲಕ ನಡೆಯದೆ ಈ ಕಿಟಕಿಯ ಮೂಲಕ ಕೃಷ್ಣನ ಚಿತ್ರವನ್ನು ನೋಡುವುದು ವಾಡಿಕೆಯಾಗಿದೆ. ಹಾಗೆಯೇ ಪ್ರತಿ ವರ್ಷ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತಿದೆ. ಕನಕದಾಸರ ಜನ್ಮದಿನವನ್ನು ಕರ್ನಾಟಕದಲ್ಲಿ ವಿಶೇಷವಾಗಿ ಕುರುಬ ಸಮುದಾಯದಲ್ಲಿ ಆಚರಿಸಲಾಗುತ್ತದೆ. ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕ ಸರ್ಕಾರವು ಅವರ ಜನ್ಮದಿನವನ್ನು ರಾಜ್ಯೋತ್ಸವವಾಗಿ ಸ್ಮರಿಸಲು ನಿರ್ಧರಿಸಿತು ಮತ್ತು ನವೆಂಬರ್ ಹದಿನೆಂಟನ್ನು ರಾಜ್ಯ ರಜೆಯೆಂದು ಘೋಷಿಸಿತು.
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತ ಸರ್ಕಾರವು ಕನಕದಾಸರ ಹೆಸರಿನಲ್ಲಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡುವ ಮೂಲಕ ಅವರನ್ನು ಗೌರವಿಸಿತು. ಕುರುಬ ಸಮುದಾಯದವರು ಸ್ಥಾಪಿಸಿದ ಕಾಗಿನೆಲೆ ಕನಕ ಗುರುಪೀಠಕ್ಕೆ ಶ್ರೀ ಕನಕದಾಸರ ಗೌರವಾರ್ಥವಾಗಿ ಕನಕ ಗುರುಪೀಠ ಎಂದು ಹೆಸರಿಡಲಾಗಿದೆ. ಶ್ರೀ ಕನಕದಾಸರಿಗೆ ಸಲ್ಲಿಸುವ ಗೌರವವಾಗಿದೆ. ಕರ್ನಾಟಕದ ಶಿಗ್ಗಾಂವ್ ಪ್ರದೇಶದಲ್ಲಿ ಪುರಾತತ್ವ ಇಲಾಖೆಯು ಉತ್ಖನನ ಮಾಡುವ ಸಮಯದಲ್ಲಿ ಕೋಟೆ ಮತ್ತು ಅರಮನೆಯ ಅವಶೇಷಗಳನ್ನು ಕಂಡುಹಿಡಿದಿದೆ. ಇದನ್ನು ಕನಕದಾಸರ ಯುಗವೆಂದು ಗುರುತಿಸಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರವು ಹೊಸ ಕೋಟೆ, ಅರಮನೆ ಮತ್ತು ಕನಕದಾಸರ ವಿಗ್ರಹಗಳು ಮತ್ತು ಧಾರ್ಮಿಕ ಮುಖಂಡರನ್ನು ಸ್ಮರಿಸುವ ಅವರ ಜೀವನ ಸನ್ನಿವೇಶಗಳನ್ನು ನಿರ್ಮಿಸಿದೆ. ಕನಕದಾಸ ಒಬ್ಬ ಹರಿದಾಸ ಸಂತ ಮತ್ತು ದ್ವೈತ ವೇದಾಂತದ ತತ್ವಜ್ಞಾನಿ. ದಾಸ ಶ್ರೇಷ್ಠ ಕನಕದಾಸ ಎಂದೂ ಕರೆಯಲ್ಪಡುವ ಈಗಿನ ಕರ್ನಾಟಕ, ಭಾರತ ಅವರು ಮಧ್ವಾಚಾರ್ಯರ ದ್ವೈತ ತತ್ವದ ಅನುಯಾಯಿ ಮತ್ತು ವ್ಯಾಸತೀರ್ಥರ ಶಿಷ್ಯರಾಗಿದ್ದರು. ಅವರು ಕರ್ನಾಟಕ ಸಂಗೀತದ ಸಂಯೋಜಕ, ಕವಿ, ಸುಧಾರಕ ಮತ್ತು ಸಂಗೀತಗಾರರಾಗಿದ್ದರು. ಅವರು ತಮ್ಮ ಕೀರ್ತನೆಗಳು ಮತ್ತು ಉಗಾಭೋಗಗಳು ಮತ್ತು ಕರ್ನಾಟಕ ಸಂಗೀತಕ್ಕಾಗಿ Kannada ಭಾಷೆಯಲ್ಲಿ ಅವರ ಸಂಯೋಜನೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಇತರ ಹರಿದಾಸರಂತೆ ಅವರು ತಮ್ಮ ರಚನೆಗಳಿಗೆ ಸರಳವಾದ Kannada ಮತ್ತು ಸ್ಥಳೀಯ ಮೆಟ್ರಿಕ್ ರೂಪಗಳನ್ನು ಬಳಸಿದರು. ಕನಕದಾಸರ ಜನಪ್ರಿಯತೆ ಎಷ್ಟಿತ್ತೆಂದರೆ Kannada ಚಲನಚಿತ್ರೋದ್ಯಮ ಇವರ ಭಕ್ತಿ, ಸಮಾಜ ಸುಧಾರಣೆ, ಇವರ ಕೀರ್ತನೆಗಳ ಬಗ್ಗೆ ಒಂದು ಚಲನಚಿತ್ರವನ್ನೇ ನಿರ್ಮಾಣ ಮಾಡಲಾಯಿತು. ಕನ್ನಡದ ಖ್ಯಾತ ನಟ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಚಲನಚಿತ್ರ ಭಕ್ತ ಕನಕದಾಸರಲ್ಲಿ ಕನಕದಾಸರಾಗಿ ನಟಿಸಿದರು. ಅದು ಉತ್ತಮ ಪ್ರತಿಕ್ರಿಯೆಯನ್ನು ಪಡೆಯಿತು. ಗಿರೀಶ್ ಕಾರ್ನಾಡ್ರವರು ಕರ್ನಾಟಕದ ಇಬ್ಬರು ಮಧ್ಯಕಾಲೀನ ಭಕ್ತಿ ಕವಿಗಳ ಮೇಲೆ ಕನಕಪುರಂದರ ಎಂಬ ಸಾಕ್ಷ್ಯ ಚಿತ್ರವನ್ನೂ ಮಾಡಿದರು. Janadhwani ಬಾನುಲಿ ಕೇಂದ್ರವು ಸಾಮಾನ್ಯ ಜನರಿಗೆ, ಎಲ್ಲ ಜನರ ಒಂದು ದೃಷ್ಟಿಕೋನವನ್ನಿಟ್ಟುಕೊಂಡು ಕೃಷಿ, ಶಿಕ್ಷಣ, ಉದ್ಯೋಗ ಎಲ್ಲ ಕ್ಷೇತ್ರಗಳಲ್ಲಿಯೂ ಉತ್ತಮವಾದ ಮಾಹಿತಿಗಳನ್ನು ಯುವಜನರಿಗೆ, ಸಾರ್ವಜನಿಕರಿಗೆ, ಸಮುದಾಯಕ್ಕೆ ಕೊಡುಗೆಯಾಗಿ ನೀಡುತ್ತಾ ಬಂದಿದೆ. ಸಾಕಷ್ಟು ಅನುಕೂಲ ಈ Janadhwani F M ninety point eight F ಎಮ್ನಿಂದ ಪಡೆಯುತ್ತಿದ್ದೇವೆ.
ಇನ್ನೂ ಕೂಡ ಸಾಕಷ್ಟು ಉತ್ತಮವಾದ ಮಾಹಿತಿಗಳು ಈ ಒಂದು ಸಮುದಾಯ ಬಾನುಲಿ ಕೇಂದ್ರದಿಂದ ಪ್ರಸಾರವಾಗಲಿ, ಜನರ ಬಾಳಿಗೆ ಬೆಳಕಾಗಲಿ, ವಿದ್ಯಾರ್ಥಿಗಳಿಗೆ ಉದ್ಯೋಗದ ಆಶಾಕಿರಣವಾಗಲಿ, ಕೃಷಿ ಕ್ಷೇತ್ರದ ಮುನ್ನುಡಿಗೆ ನಾಂದಿಯಾಗಲಿ, ಎಲ್ಲರಿಗೂ ಉತ್ತಮವಾದ ಮಾಹಿತಿಗಳನ್ನು ಹೀಗೆಯೇ ಮುಂದುವರಿಸಲಿ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.